ಸಾಂಬಾರು ಮಾಡಿದೆ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇದು ಬಂದ್ಬಿಟ್ಟು ಒಂದು ಟೂ ಡೇಸ್ ವಿಡಿಯೋ ಆ ಥರ ಆಗಿರುತ್ತೆ. ಅಂದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೆಗೆದು ಇಟ್ಕೊಂಡಿದ್ದೀನಿ, ನನಗೆ ಯಾವಾಗ ಆಗುತ್ತೆ ಆವಾಗ ಎಲ್ಲನೂ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಬನ್ನಿ ಇವಾಗ ಬಂದ್ಬಿಟ್ಟು ಬೆಳ ಬೆಳಗ್ಗೆನೆ ಮುದ್ದೆಗೆ ಒಂದು ಕಡೆ ಇಟ್ಟಿದ್ದೆ, ಮತ್ತು ಈ ಥರ ಮುಲ್ಲಂಗಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡಿದ್ದೀನಿ. ನೋಡಿ, ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಮುಲ್ಲಂಗಿ ಸ್ವಲ್ಪ ಒಂದೆರಡು ಬೀನ್ಸು, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ ಒಂದು ನಾಲ್ಕು, ಮತ್ತು ಇದು ಬೇಳೆನ, ತೊಗರಿ ಬೇಳೆನ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಒಂದು ಸ್ವಲ್ಪ ಟೂ ವಿಸಿಲ್ಸ್ ಬರೋ ತನಕ ಕುದಿ ಮಾಡ್ಕೋಬೇಕು. ಕುದಿಸ್ಕೊಂಡು ಮತ್ತು ಇವಾಗ ದ ಏನು ಮಸಾಲೆ ಆ ಥರ ಏನೂ ಹಾಕಿಲ್ವಲ್ಲ, ಈ ಥರ ಆಗದೆ ಇದ್ದರೆ ನಮಗೆ ಬೇಳೆ ಅನ್ನೋದು ಚೆನ್ನಾಗಿ ನುಣ್ಣಗೆ ಬೆ ಬೆಂದಿರುತ್ತೆ ನಾವು ಇಳಿಸೋ ಅಷ್ಟರೊಳಗೆ. ಅದಕ್ಕೋಸ್ಕರ ಒಂದು ಕಡೆ ನೋಡಿ ಮುದ್ದೆಗೇನು ರೆಡಿ ಆಯಿತು. ಅದಕ್ಕೆ ಒಂದು ಇದು ಜಾಸ್ತಿ ಆಗಿತ್ತು, ನೀರು ಜಾಸ್ತಿ ಆಗಿತ್ತು, ಅದಕ್ಕೋಸ್ಕರ ನೀರನ್ನ ತೆಗಿತಾ ಇದ್ದೀನಿ. ಈಗಾಗಲೇ ಕಾಫಿ ಎಲ್ಲ ಆಗಿತ್ತು, ಮಕ್ಕಳಿಗೆ ಏನು ಬಾಕ್ಸ್ಗೇನು ಇರಲಿಲ್ಲ, ನಮಗೆ ಮಾತ್ರನೇ ಸಾಂಬಾರಿಗೆ. ಮತ್ತು ಅದನ್ನು ಇಳಿಸ್ಕೊಂಬಿಟ್ಟು ಕುದಿಯ ಬಂದಿದ್ದಾಗಿದ್ದಾದಮೇಲೆ ಸಾಂಬಾರನ್ನ ಇಳಿಸ್ಕೊಂಬಿಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಮತ್ತು ಮಸಾಲೆದು ಎಲ್ಲನೂ ಹಾಕಿದ್ರೆ, ಅಂದರೆ ತರಕಾರಿ ಸಾಂಬಾರು ಮಸಾಲೆ ಮತ್ತು ಖಾರ ಪುಡಿ, ಇದು ಹುಣಸೆಹಣ್ಣಿನ ರಸ ಹಾಕಿ ನಾವು ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಅದನ್ನೆಲ್ಲ ಕ್ಲಿಪ್ಪಿಂಗ್ನ ತೊಗೊಂಡಿಲ್ಲ, ಸಾರಿ. ಇನ್ನೊಂದ್ಸಲ ಯಾವಾಗಾದರೂ ಮಾಡಿದಾಗ ನಿಮಗೆ ಡೀಟೇಲಾಗಿ ಹಾಕ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಇನ್ನೇನು ಟೂ ಫಿಫ್ಟಿ ಒನ್ ಆಗ್ತಾಯಿದೆ, ಇನ್ನೇನು ತ್ರೀ ಓ ಕ್ಲಾಕ್ ಆ ಥರ ಆಗ್ತಾಯಿದೆ. ಇನ್ನು ಬೆಳಗ್ಗೆಯಿಂದ ಅದು ಇದು ಇದು ಮುಲ್ಲಂಗಿ ಸಾಂಬಾರು ಮಾಡಿದೆ ಅಲ್ವಾ. ಮಕ್ಳಿಗೇನು ಬೇಡ ಅಂದರೆ ಫಂಕ್ಷನ್ ಏನೋ ಇದೆಯಂತೆ, ದೊಡ್ಡವನಿಗೆ ಕಾಲೇಜಲ್ಲಿ ಏನೋ ಫ್ರೆಷರ್ಸ್ ಡೇ ಇದೆಯಂತೆ ಫಂಕ್ಷನ್ನು. ಇನ್ನು ಸರಿ ಚಿಕ್ಕವನು ಏನಾದರೂ ತೊಗೊಂಬಿಡು ಹೋಗು ಅಂತ ಅವನಿಗೆ ಇದು ಕೊಟ್ಟೆ. ಇನ್ನು ಅವನಿಗೆ ಏನಾದರೂ ಸ್ಪೆಷಲ್ ಮಾಡಬೇಕು ಅನ್ನೋ ತಲೆ ತಿಂತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ತಗೊಳ್ ತಗೊಂಬಿಡೋಕ್ಕೆ ಹೇಳಿದೆ. ದುಡ್ಡು ಕೊಟ್ಟೆ, ಹೋಟ್ಲಲ್ಲಿ ಏನಾದರೂ ತಗೊಂಡು ಹೋಗಿರ್ತಾನೆ, ಇಲ್ಲ ಅಲ್ಲೇ ಕ್ಯಾಂಟೀನು ಇದೆಯೇನೋ ಅಲ್ಲೇ ತಿನ್ಕೊತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ಬಿಟ್ಟೆ. ಸರಿ ನಮಗೆ ಅಂತ ಅಂದರೆ ಇನ್ನು ಅವ್ರಿಗೆ ಮುದ್ದೆ ರೈಸು ಮಾಡಲೇಬೇಕಾಗತ್ತಲ್ವ, ಮುದ್ದೆ ರೈಸು ಮಾಡಿ ಮತ್ತು ಮುಲ್ಲಂಗಿ ಸಾಂಬಾರು ಮಾಡಿದೆ, ಚೆನ್ನಾಗಿತ್ತು. ಅವರೂ ತಿಂದು ಎಲ್ಲ ಹೋದರು. ಇನ್ನು ಇವತ್ತು ಸಾಟರ್ಡೆ ಇದ್ದಾರೆ ಅವರೂ. ಅಲ್ಲಿ ಶೆಡ್ ಹತ್ರ ಎಲ್ಲ ಹೋಗಿ ಬಂದು ಇವಾಗೇನೋ ಮಲ್ಕೊಂಡಿದ್ದಾರೆ, ಮಧ್ಯಾಹ್ನ ಅಲ್ವಾ. ಹಾಗೆ ನೋಡಿ, ನಾನು ಒಂದು ಬ್ಲೌಸು ಕಟ್ ಮಾಡಿ ಅದೆಲ್ಲ ಕೆಲಸಗಳು ಮಾಡ್ಕೊತ ಬ್ಲೌಸ್ನ ಕಟ್ ಮಾಡಿ ಸ್ಟಿಚ್ಚಿಂಗು ಆಗೋಯ್ತು. ಉಕ್ಸು ಎಲ್ಲ ಹಾಕಿ ಸ್ಟಿಚ್ಚಿಂಗು ಆಗೋಯ್ತು ನೋಡಿ. ಉಕ್ಸು ಎಲ್ಲ ಹಾಕಿ ಇನ್ನು ಎತ್ತಿಡ್ತಾ ಇದ್ದೀನಿ ನೋಡಿ. ಇಲ್ಲಿ ಸ್ಯಾರಿ ಇದೆ, ಸ್ಯಾರಿ ಎಲ್ಲ ಇಟ್ಟಿದ್ದೀನಿ, ಆಗೋಯ್ತು ನೋಡಿ. ಈ ಬ್ಲೌಸು ಹೊಲ್ದಿದ್ದೆ ಅಲ್ವಾ, ಕೊಂಡು ನಿಮಗೂ ತೋರಿಸಿರ್ತೀನಿ. ಇದು ಮೆಜರ್ಮೆಂಟ್ ಬ್ಲೌಸು ಅವ್ರು ಕೊಟ್ಟಿದ್ದಿದ್ದು, ಇದು ನಾನು ಹೊಲ್ದಿದ್ದಿದ್ದೆ. ಚೆನ್ನಾಗಿದೆ ಇದು ನೋಡೋಕ್ಕೆ. ನಾನು ಡಿಸೈನ್ ಬ್ಲೌಸಸ್ನೆಲ್ಲ ಹಾಕಿದ್ದೀನಿ, ಸೂಪರಾಗಿ ಬಂದಿದೆ. ಇದೆ ಅಲ್ಲಿ ಮೆಜರ್ಮೆಂಟಿಗೂ ಕೊಟ್ಟಿದ್ದು. ಮೊನ್ನೆನೂ ಒಂದು ತ ಹೊಲ್ಸ್ಕೊಂಡೋದ್ರು, ಇವತ್ತು ಒಂದು ಈ ಥರ ಒಬ್ರದ್ದು ಆಯಿತು. ಇನ್ನು ಇದ್ದಾವೆ, ನೋಡೋಣ. ಏನು ಇದು ಇಲ್ಲ, ಸ್ವಲ್ಪ ಕೆಲಸ ಎಲ್ಲ ಇದೆ, ನೋಡೋಣ.
ನೋಡಿ, ಇದು ಬಂದ್ಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಮಕ್ಕಳೆಲ್ಲ ಇದ್ರಲ್ವ, ಹಿಂದಿನ ವಿಡಿಯೋ ನೋಡಿದ್ದು ಮುಲ್ಲಂಗಿ ಸಾಂಬಾರು ಆ ಥರ ಎಲ್ಲ ಮಾಡಿದ್ದು. ಅದು ಬಂದ್ಬಿಟ್ಟು ಸಾಟರ್ಡೆ, ಇದು ಬಂದ್ಬಿಟ್ಟು ಸಂಡೇ. ಗಿಡಗಳು ತಗೊಂಡಿದ್ದೆ ಅಲ್ವಾ, ಅದನ್ನು ಎಲ್ಲ ನೆಡೋಕ್ಕೆ ಹೇಳಿದ್ದೆ ನನ್ನ ಮಗನ್ನ. ಅವನ್ನ ಎಲ್ಲನೂ ಪಾಟ್ಗೆ ಹಾಕು, ಪಾಟ್ಗೆ ಮತ್ತು ಕೆಳಗಡೆ ಎಲ್ಲ ನೆಡವು, ಎಲ್ಲ ಎಲ್ಲೆಲ್ಲಿ ನೆಡಬೇಕು ಏನೋ ಹೇಳಿದ್ರೆ ಅವನ್ನೆಲ್ಲನೂ ಗಿಡಗಳು ಎಲ್ಲವನ್ನು ನನ್ನ ಮಗನೇ ನೆಟ್ಟಿದ್ದಾನೆ ನೋಡಿ. ಈ ಥರ ಎಲ್ಲನೂ ನೆಟ್ಟಿದ್ದಲ್ಲ ಆಗಿದ್ದಾದಮೇಲೆ ಯಾವ ಥರ ಕಾಣುತ್ತೆ ಏನು ಅಂತ ಹೇಳ್ಬಿಟ್ಟು ಅದನ್ನು ಅಷ್ಟೇ ನಿಮಗೆ ತೋರಿಸ್ತೀನಿ. ಮತ್ತು ಇನ್ನು ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಎಲ್ಲ ತೋರಿಸ್ತೀನಿ ಹೇಗಿರುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಆದರೆ ಈ ಕೋಳಿಗಳಿದಾವಲ್ಲ, ಅವು ಬಂದು ತೇವ ಇರೋ ಹತ್ರನೇ, ಇನ್ನು ಮರಿ ಕೋಳಿ ಆದ ಆಗಿದ್ದರೆ ತೇವ ಇರೋ ಹತ್ರನೇ ಬಂದು ಕೆದ್ರೋದು ಆ ಥರ ಎಲ್ಲ ಮಾಡುತ್ತೆ. ಪಾಪ ಆ ಮರಿ ಕೋಳಿಗಳು ಬಂದಾಗಿಂದ ನೋಡಿ ಇವು ಆಚೆನೇ ಇದ್ದೋಗ್ತಾ ಇದ್ದಾವೆ. ಆಚೆ ಅವ್ರ ಮನೆ ಹತ್ರ ಅದು ಬೋರ್ವೆಲ್ಲು ನೋಡಿ, ಮೊದಲು ನೋಡಿರ್ತೀರಲ್ಲ ಚಿಕ್ಕ ಮಕ್ಕಳಿದ್ದಾಗ ಇದರಲ್ಲೇ ನಾವೆಲ್ಲ ನೀರು ತರ್ತಾ ಇದ್ದಿದ್ದು. ಇವಾಗ ಅದು ಅದರಲ್ಲಿ ನೀರು ಬರೋಲ್ಲ ನೋಡಿ. ಅಲ್ಲಿ ಮಣ್ಣಿದ್ದರೆ ಆ ಮಣ್ಣಲ್ಲಿ ಚಿಕ್ಕ ಮಕ್ಕಳ ಥರ ಆಟ ಆಡ್ತಾ ಇದ್ದಾವೆ. ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿ ಎರಡು ಬೆಕ್ಕು, ಒಂದು ಚಿಕ್ಕ ಮರಿ ಇನ್ನೊಂದು ಆ ಥರ ಇತ್ತು. ಹಾಗೆ ಅದನ್ನು ಹಾಗೆ ನಿಮಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಅಂದರೆ ನನ್ನ ವಿಡಿಯೋಸ್ ಯಾವ ಥರ ಇರ್ತವೆ ಅಂದರೆ ನನ್ನ ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ, ಏನು ಹೇಗೆ, ನನಗೇನೆಲ್ಲ ಇಷ್ಟ ಆಗ್ತವೆ, ಅದು ನನಗೆ ಇಷ್ಟ ಆಗಿದ್ದನ್ನು I hope ನಿಮಗೂ ಇಷ್ಟ ಆಗ್ತವೆ ಅಂತ ನಿಮಗೂ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನಗೇನೆಲ್ಲ ಬರುತ್ತೆ ಏನು ಅಂತ ನಿಮಗೂ ಯೂಸ್ಫುಲ್ ಆಗತ್ತೆ ಅಂತ ಹೇಳ್ಬಿಟ್ಟು ನಿಮಗೂ ತೋರಿಸ್ತೀನಿ.
ಬನ್ನಿ, ಅದೂ ಆಗಿದ್ದ ನೆಕ್ಸ್ಟ್ ಡೇ ಇದು ಬಂದ್ಬಿಟ್ಟು ಸೋಮವಾರ ಒಂದು ಡೇ ಗ್ಯಾಪ್ ಬಂದಿದೆ, ಆವತ್ತು ಏನೂ ಮಾಡಿರಲಿಲ್ಲ ನಾನು ವಿಡಿಯೋ ಏನೂ. ನೆಕ್ಸ್ಟ್ ಡೇ ಇದು ಮಂಗಳವಾರ. ನೋಡಿ, ಮಂಗಳವಾರ ಪಾಲಕ್ ಸೊಪ್ಪು ತೊಗೊಂಬಂದಿದ್ದ ನನ್ನ ಮಗ ತರ್ಕ ಅಂದರೆ ಸಂತೆಯಲ್ಲಿ. ಅದರನ್ನೇ ಮಾ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಪಾಲಕ್ನ ಚೆನ್ನಾಗಿ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಳೆದು ಇವಾಗ ನಾಲ್ಕು ಟೊಮೊಟೊ ಹಾಗೆ ಬೇಳೆ ಮತ್ತು ಈರುಳ್ಳಿ ಬೆಳ್ಳುಳ್ಳಿನ ಹಾಕಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಹಾಕಿ ಅದು ಬಂದ್ಬಿಟ್ಟು ಒಂದು ಟೂ ವಿಸಿಲ್ಸ್ ಬರೋ ತನಕ ಕುಕ್ ಮಾಡ್ಕೊತೀನಿ. ಬನ್ನಿ, ಯಾವ ಥರ ಎಲ್ಲ ಮಾಡೋದೇನು ಅಂತ ನೋಡೋಣ. ನೋಡಿ, ಟೂ ವಿಸಿಲ್ಸ್ ಎಲ್ಲ ಆಗಿದ್ದಾದಮೇಲೆ ನಾವು ಈ ಥರ ಕೋಲಲ್ಲಿ ಈ ಥರ ನಾವು ಚೆನ್ನಾಗಿ ನೆನ್ಕೋಬೇಕು. ಹಾಗೆ ಇಲ್ಲಿ ಬೆಳ್ಳುಳ್ಳಿನ ಪಕ್ಕಕ್ಕೆ ತೆಗೆದು ಹಾಗೆ ಹುಣಸೆ ಹಣ್ಣನ್ನು ನಾವು ರಸನ ತೆಗಿಯೋಕ್ಕೋಸ್ಕರ ನೆನೆಸಿ ಇಟ್ಕೋಬೇಕು. ಅಷ್ಟರಲ್ಲಿ ನಾವು ಈ ಥರ ಸೊಪ್ಪು ಬೇಳೆ ಟೊಮೊಟೊ ಎಲ್ಲ ಇರುತ್ತಲ್ವ, ಅದನ್ನು ಎಲ್ಲನೂ ಕೋಲಲ್ಲಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೋಡಿ. ಆಲ್ರೆಡಿ ಮಾಡಿರ್ತೀರೇನೋ, ನಾನು ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ನಾನು ತೋರಿಸ್ತೀನಿ ಅಷ್ಟೇ. ಇಷ್ಟ ಆದರೆ ಮಾಡಿ. ಇವಾಗ ಬಂದ್ಬಿಟ್ಟು ಒಂದು ಬೇಷನ್ ಇಟ್ಕೊಂಡು ಅದಕ್ಕೆ ಒಗ್ಗರಣೆನ ಕೊಟ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕಿದ್ದಾದಮೇಲೆ ನಾವು ಬೇಳೆನ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಬೇಳೆ ಮತ್ತು ಸೊಪ್ಪು ಅದನ್ನು ಸೇರಿಸಿ ಇವಾಗ ಹುಣಸೆ ಹಣ್ಣು ಮತ್ತು ಬೆಳ್ಳುಳ್ಳಿನ ರಸನ ತೆಗೆದು ಅದರಲ್ಲಿ ಹಾಕ್ತೀನಿ. ಒಗ್ಗರಣೆ ನಾರ್ಮಲಾಗಿ ನಾವು ಒಂದು ಫೋರ್ ಟೀ ಸ್ಪೂನಷ್ಟು ಆಯಿಲ್ನ ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ, ಹಾಗೆ ಸಾಸಿವೆ ಸಿಡಿದ ಮೇಲೆ ಈರುಳ್ಳಿನ ಕಟ್ ಮಾಡಿ ಹಾಕಬೇಕು. ಈರುಳ್ಳಿ ಬ್ರೌನ್ ಕಲರ್ ಬಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು ಅನ್ನೋದು. ಒಂದ್ಸಲ ಹಾಗೂ ಅಬ್ಸರ್ವ್ ಮಾಡಿ ನೋಡಿ ಬೇಕಿದ್ದರೆ. ಮತ್ತು ಅದೂ ಆಗಿದ್ದಾದಮೇಲೆ ನಾವು ಈ ಥರ ಬೇಯಿಸಿ ಇಟ್ಕೊಂಡಿದ್ದಂಥ ಸೊಪ್ಪು ಬೇಳೆ ಇದನ್ನು ಹಾಕಿದ್ರೆ ನಮಗೆ ಮತ್ತು ಈ ಥರ ಹುಣಸೆಹಣ್ಣಿನ ರಸನೂ ಸೇರಿಸಿದ್ರೆ, ಮತ್ತು ಇವಾಗ ಏನು ತರಕಾರಿ ಸಾಂಬಾರು ಆ ಥರ ಪೌಡರ್ ಮೊದಲು ಕುದಿಯೋವಾಗ ಏನೂ ಹಾಕಿರ್ಲಿಲ್ವಲ್ಲ, ಅದಕ್ಕೋಸ್ಕರ ನೋಡಿ ಇದು ಇವಾಗ ಹುಣಸೆಹಣ್ಣಿನ ರಸ ಹಾಕಿದ್ದಾದಮೇಲೆ ಇವಾಗ ತರಕಾರಿ ಸಾಂಬಾರು ಪೌಡರ್ ಇರತ್ತಲ್ವ ಅದನ್ನು ಹಾಕಬೇಕು. ಇದು ಬಂದ್ಬಿಟ್ಟು ನೋಡಿ ಇವಾಗ ತರಕಾರಿ ಸಾಂಬಾರು ಪೌಡರ್ ಹಾಕಿದ್ದೀನಿ. ಮೊದಲು ಹಾಕಿರೋದು ಬ್ಯಾಡಗೆ ಮೆಣಸಿನ್ಕಾಯಿ ಪೌಡರು ಮತ್ತು ಅದ್ರ ಜೊತೆಗೆ ಒಂದು ಒಣ ಒಣ ಕೊಬ್ಬರಿನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಆ ಥರ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೆಲವರೆಲ್ಲನೂ ಪಾಲಕ್ ಸೊಪ್ಪು ಹೇಗೆ ಮಾಡೋದು, ಅದು ಸ್ವಲ್ಪ ಸ್ವಲ್ಪ ಆಗುತ್ತಲ್ವ, ಯಾವ ಥರ ಏನು ಅಂತ ಕೇಳ್ತಾರೆ, ಅದಕ್ಕೆ ಹೇಳಿದ್ದೀನಿ ನೋಡಿ. ಇನ್ನು ಸ್ವಲ್ಪ ಅಂದರೆ ಬ್ಯಾಡಗೆ ಮೆಣಸಿನ್ಕಾಯಿ ಖಾರ ಇರೋದಿಲ್ವಲ್ಲ, ಅದಕ್ಕೆ ಖಾರ ಪುಡಿನೂ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಸಾಂಬಾರು ನನಗೆ ತಿಳಿದಿದ್ದು ಮಾತ್ರ, ನಾನು ಅಬ್ಸರ್ವ್ ಮಾಡಿದ್ದು ಮಾತ್ರ, ಯಾವುದೇ ಸಾಂಬಾರಾಗಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ಚೆನ್ನಾಗಿ ಕುದಿಸಿದ್ರೇ ನಮಗೆ ಸಾಂಬಾರು ಅನ್ನೋದು ಟೇಸ್ಟಿಯಾಗಿ ಬರುತ್ತೆ ಅಂತ ನನ್ನ ಅಬ್ಸರ್ವೇಷನಲ್ಲಿ ಬಂದಿರೋದು. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ ನೋಡಿ. ಹಾಗೆ ಲಾಸ್ಟಲ್ಲಿ ಒಂದು ಚಿಟಿಕೆ ಅರಿಶಿನ ಪುಡಿನೂ ಹಾಕಿ ಕಲಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ತ ಅಡ ಹಿಡಿದೆ ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಬೇಳೆ ಇದು ಎಲ್ಲ ಹಾಕಿರೋದಲ್ವ ನೋಡಿ, ಈ ಥರ ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊತಾನೆ ಇರಬೇಕು. ಇಲ್ಲಾಂದರೆ ಅಡ ಹಿಡ್ದು ಬಿಡುತ್ತೆ, ಸಾಂಬಾರು ಸೀದೋದಂಗೆ ಆಗ್ಬಿಡುತ್ತೆ. ಅಡ ಕೆಳಗಡೆಯಿಂದ ಚೆನ್ನಾಗಿ ನಾವು ಈ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಟೇಸ್ಟಿ ಟೇಸ್ಟಿಯಾದಂಥ ಪಾಲಕ್ ಸಾಂಬಾರು ರೆಡಿ ಆಯಿತು. ಇದು ಬಂದ್ಬಿಟ್ಟು ಮುದ್ದೆಗೆ, ರೈಸ್ಗೆ, ಚಪಾತಿ, ಪೂರಿ ಎಲ್ಲಕ್ಕೂ ಕಾಂಬಿನೇಷನ್ಗೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತಂದರೆ ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೋಡಿ. ನಾನು ಈ ಥರ ಇನ್ನು ರೈಸ್ಗೆ ಆ ಥರ ಹಾಕ್ಕೊಂಡ್ರೆ ಎಲ್ಲ ಜಾಸ್ತಿ ಹಿಡಿಯತ್ತಲ್ವ, ಅದಕ್ಕೋಸ್ಕರ ನಾನು ಸಾಂಬಾರು ಏನೇ ಮಾಡಿದ್ರೂ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ, ಸರಿ ಹೋಗತ್ತೆ ನಮ್ಮ ಮನೆಯಲ್ಲಿ. ಮತ್ತು ಈ ಥರ ಕುದಿ ಬಂದಿದ್ದಾದಮೇಲೆ ನಿಮ್ಗೆ ಉಪ್ಪು ಖಾರ ಏನಾದರೂ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ನೋಡಿ, ನನಗೆ ಉಪ್ಪು ಸಾಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ಮತ್ತು ಈ ಥರ ಕುದೀತಾ ಇದ್ದಂಗೆ ನಾನು ಎಂಡಿಂಗಲ್ಲಲ್ವ ಕರಿಬೇವು ಹಾಕೋದು, ಹಸಿ ಕರಿಬೇವನ್ನ ತೊಗೊಂಬಂದು ಅದನ್ನು ಈ ಥರ ಆ ಎಳೆ ಕರಿಬೇವನ್ನ ಹಾಕಿದರೆ ಸಾಂಬಾರು ಟೇಸ್ಟೂ ಬರುತ್ತೆ, ಘಮನೂ ಬರುತ್ತೆ. ನಮ್ಮಮ್ಮ ಇದೇ ಥರನೇ ಲಾಸ್ಟಲ್ಲಿ ಸ್ವಲ್ಪ ಹಾಕ್ತಾಯಿದ್ಲು. ಯಾವಾಗಲೂ ಹೇಳೋವಳು ಈ ಥರ ಲಾಸ್ಟಲ್ಲಿ ಹಾಕಿದ್ರೆ ವಾಸನೆ ಚೆನ್ನಾಗಿರತ್ತೆ, ಸಾಂಬಾರು ಚೆನ್ನಾಗಿರತ್ತೆ, ಬರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅದು ನೆನಪಾಗಿ ಅದು ಹಾಕ್ತಾಯಿದ್ದೀನಿ. ನೋಡಿ, ಹಿಂದೆ ವಿಡಿಯೋದಲ್ಲಿ ತೋರಿಸ್ದೆ ಅಲ್ವಾ, ನನ್ನ ಮಗ ಗಿಡ ಉಳಿದ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಹಾಗೆ ಕರಿಬೇವು ನಾನು ತಗೊಂಡು ನನ್ನ ಗಾರ್ಡನನ್ನು ಒಂದು ಲುಕ್ ನಿಮಗೆ ಕೊಟ್ಕೊಂಡು ನೋಡಿ, ಲೋಟಸ್ ಪಾಂಡ್ ಎಲ್ಲ ಇಲ್ಲೆಲ್ಲ ಲೋಟಸ್ ಮೊಗ್ಗುಗಳೆಲ್ಲ ಬಂದಿದೆ ನೋಡಿ. ಇಲ್ಲಿ ವಾಸ್ತು ಗಿಡ ಅಂತ ಹೇಳ್ಬಿಟ್ಟು ಒಂದು ಕೊಟ್ಟರು ಅವರು. ಅದು ವಾಸ್ತು ಗಿಡ ಮತ್ತು ಇನ್ನೊಂದು ಮನಿ ಪ್ಲಾಂಟ್ ಥರ ಇದೆ, ಯೆಲ್ಲೋ ಕಲರ್ ಇದ್ದಿದ್ದು, ಅದನ್ನು ಮೇಲ್ಗಡೆ ತೊಗೊಂಬಂದು ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಸಾಂಬಾರು ಕುದೀತಾ ಇತ್ತು. ಹಾಗೆ ಇವಾಗ ಹಸಿ ಕರಿಬೇವನ್ನ ಹಾಕಿ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿನೂ ಹಾಕಿ ನಾವು ಸಾಂಬಾರನ್ನ ಸ್ಟವ್ನ ಆಫ್ ಮಾಡ್ಕೋಬೇಕು. ಅಷ್ಟೇ, ಸಾಂಬಾರು ಅನ್ನೋದು ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವ್ಲಾಗು ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ನನ್ನ ನಿಮಗೆ ಹೇಗಿದ್ರೂ ನನ್ನ ಚಾನಲಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಿಸಿದಂಥ ಎಲ್ಲ ವಿಡಿಯೋಗಳು ಇದ್ದಾವೆ. ಹೋಗಿ ಹಿಂದೆ ಹೋಗಿ ಇದೇ ಫಸ್ಟ್ ವಿಡಿಯೋ ನೋಡ್ತಾ ಇದ್ದರೆ ಹಿಂದ್ಗಡೆ ಇರೋ ಎಲ್ಲ ವಿಡಿಯೋಸು, ಮೊದಲು ಮಾಡಿದ್ದಂಥ ವಿಡಿಯೋಸು ತುಂಬಾ ಚೆನ್ನಾಗಿರ್ತವೆ, ನ್ಯಾಚುರಲ್ ಆಗಿರ್ತವೆ, ಅದನ್ನು ಹಳ್ಳಿ ವ್ಲಾಗ್ಸ್ ಆಗಿರ್ತವೆ. ಹಳ್ಳಿ ವ್ಲಾಗ್ಸ್ ಯಾರೆಲ್ಲ ಇಷ್ಟಪಡ್ತೀರಾ ಏನು ಹೇಗೆ ಅಂತ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗಳೂ ಇಷ್ಟ ಆಗ್ತವೆ, ಹೋಗಿ ಒಂದ್ಸಲಿ ಚೆಕ್ ಮಾಡಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ಕೋಗಿಲೆ ಕೂಗ್ತಾಯಿತ್ತು, ಅದನ್ನು ಒಂದು ಕ್ಲಿಪ್ಪಿಂಗ್ ಹಾಗೆ ತಗೊಂಡೆ. ಕೋಗಿಲೆ ಇಲ್ಲಿ ಮರದಲ್ಲಿ ಬಂದಿತ್ತು. ಇನ್ನು ಇವಾಗ ಮಾವು ಚಿಗುರೋ ಟೈಮು, ಕೋಗಿಲೆ ಕೂಗೋ ಟೈಮು ಅಂತ ಹೇಳಿಬಿಟ್ಟು ಬರುತ್ತಲ್ವ, ಅದಕ್ಕೆ ಕೋಗಿಲೆ ಕೂಗ್ತಾನೆ ಇರುತ್ತೆ. ಅದಕ್ಕೆ ಹಾಗೆ ಒಂದು ಕ್ಲಿಪ್ಪಿಂಗ್ ನಾನು ತಗೊಂಡೆ. ನೋಡ್ದಾರಲ್ಲ ಫ್ರೆಂಡ್ಸು, ಈ ಥರ ಇರ್ತವೆ ನನ್ನ ವ್ಲಾಗ್ಸು, ನ್ಯಾಚುರಲ್ ಆಗಿ ಹಳ್ಳಿ ಶೈಲಿಯಲ್ಲಿ ಈ ಥರ ಇರ್ತವೆ. ಇದೇ ನನ್ನ ಲೈಫ್ ಸ್ಟೈಲು, ನಾನು ಹೇಗಿರ್ತೀನಿ ಏನು ಅಂತ ಹೇಳಿಬಿಟ್ಟು ಇದೇ ಥರನೇ ಇರೋದು. ಅಂದರೆ ನನ್ನ ಮನೆ ಆಯಿತು, ನನ್ನ ಪಾರ್ಲರ್ ಆಯಿತು, ನಾನಾಯಿತು, ಅಂದರೆ ಬಟ್ಟೆ ಸ್ಟಿಚಿಂಗ್ ಆಯಿತು, ನಾನಾಯಿತು, ಇದೇ ಥರನೇ ನನ್ನ ಲೈಫ್ ಸ್ಟೈಲು. ಹಾಗೆ ಹೇಳ್ತಾ ಅಲ್ವಾ, ವರಮಹಾಲಕ್ಷ್ಮಿ ಸಂಗೆ ಹಬ್ಬಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳೂ ನನ್ನ ಚಾನಲಲ್ಲಿ ಇದ್ದಾವೆ. ಹಿಂದಿನ ವಿಡಿಯೋಗಳಲ್ಲಿ ಹೋಗಿ ಸರ್ಚ್ ಮಾಡಿ ನೋಡಿ. ನಿಮಗೆ I hope ನಿಮಗೆ ಯಾವ ಥರ ಅಲಂಕಾರ ಮಾಡಬೇಕು, ಏನು ಹೇಗೆ ನಮ್ಮ ಕೈಯಾರೆ ನಾವು ಅಂತ ನನ್ನ ವಿಡಿಯೋಗಳು ಎಲ್ಲನೂ ಇದ್ದಾವೆ, ಹೋಗಿ ಸರ್ಚ್ ಮಾಡಿ ನೋಡಿ. I hope ನಿಮಗೂ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಈ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಬಾಯ್.